ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಆದ್ರೂ imprisonment not exceeding one year, ಒಂದು ವರ್ಷಕ್ಕಿಂತ ಕಡಿಮೆ ಇರುವಂತಹ, ಕಡಿಮೆ ಇಲ್ಲದಂತಹ ಒಂದು ಕಾರಾವಾಸ ಇದ್ರೆ ಅಂತಹ ಸಂದರ್ಭದಲ್ಲಿ ದಂಡದ ಪಾವತಿಯ ವಿಫಲವಾದಲ್ಲಿ ಅವನೇನ್ ಮಾಡಿ ಕಮ್ಯುನಿಟಿ ಸರ್ವಿಸ್ ಅನ್ನ ಮಾಡಿ. ಸೊ ಈಗ ಎರಡು ರೀತಿ ಇಂಟ್ರೊಡ್ಯೂಸ್ ಮಾಡೋದು. ಮೊದಲನೇದೇನು, that is community service for six categories of an offence. ಎರಡನೇದು community service for non, that is default for the payment of penalty. So ಎರಡು ಸಂದರ್ಭದಲ್ಲಿ ಏನ್ ಮಾಡಿ ಕಮ್ಯುನಿಟಿ ಸರ್ವಿಸ್ ಮಾಡಿ. ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ, always the word community service has to ensure service to the general public, not to any other person. ಯಾವುದೋ ಒಬ್ಬ ವ್ಯಕ್ತಿ ಮನೆಗೆ ಹೋಗಿ ಸೇವೆ ಮಾಡುವಂದ್ರೆ ಅದು ಸರ್ವಿಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ community service has enlarge to the service to the general public ಅಂತ ಹೇಳಿ ಕರಿಬಹುದು. ನೆಕ್ಸ್ಟ್ ಅಫೆನ್ಸ್ ಅನ್ನ ನಾವು ತಗೊಳ್ಳೋದಾದ್ರೆ offence against to the children, human trafficking, ಮಾನವ ಸಾಕಾಣಿಕೆಗೆ ಸಂಬಂಧಪಟ್ಟಂತಹ ಅಪರಾಧ. I P C ಅಲ್ಲಿ ಯಾವ ಸೆಕ್ಷನ್ ಇತ್ತು, ಬಿ ಎನ್ ಎಸ್ ಅಲ್ಲಿ ಯಾವ ಸೆಕ್ಷನ್ ನ ಬದಲಾವಣೆ ಆಗಿದೆ ಅಂತ ನೋಡೋದಾದ್ರೆ ಕಲಂ ತೊಂಬತ್ತೈದು, ಭಾರತೀಯ ನ್ಯಾಯ ಸಂಹಿತೆಯ ಕಲಂ ತೊಂಬತ್ತೈದರಲ್ಲಿ ಹೇಳ್ತಾ ಬರುತ್ತೆ. ಇಲ್ಲಿ ಏನು ಅಂತಂದ್ರೆ ಯಾವುದೇ ಮಗುವನ್ನ ಯಾವ ಕಾರಣಕ್ಕೆ ಅಂತಂದ್ರೆ ಯಾವುದೇ ಆ ಮಗುವನ್ನ ಹೈಡ್ ಮಾಡ್ಕೊಳ್ಳೋದು, ಎಂಪ್ಲಾಯ್ ಮಾಡ್ಕೊಳ್ಳೋದು, ಎಂಗೇಜ್ ಮಾಡ್ಕೊಳ್ಳೋದು, ಯಾವ ಅಫೆನ್ಸ್ ಇನ್ ಕೇಸ್ ಮಾಡಿದ್ರೆ ಅಂತಹ ಒಂದು ಪನಿಷ್ಮೆಂಟ್ ಆ ವ್ಯಕ್ತಿ ಯಾವ ಆ ಮಕ್ಕಳನ್ನ ಮಾಡ್ಕೊಳ್ತಾನೋ ಚೈಲ್ಡ್ ಲೇಬರ್ ಆಕ್ಟಿವಿಟೀಸ್. ಸೊ ಅಂತಹ ಸಂದರ್ಭದಲ್ಲಿ the minimum seven years of punishment ಕೊಡ್ಬೇಕು. ಮೊದಲು ಮಿನಿಮಮ್ ಅನ್ನೋದಿರ್ಲಿಲ್ಲ, the punishment which may extend to seven years ಅಂತಿತ್ತು. ಈಗ ಏನ್ ಮಾಡಿದ್ದಾರೆ, ಮಿನಿಮಮ್ ಪನಿಷ್ಮೆಂಟ್ ಸೆವೆನ್ ಇಯರ್ಸ್ ಅಂತ ಮಾಡಿದ್ದಾರೆ. ಈ seven years which may extendable to ten years, ಹತ್ತು ವರ್ಷಕ್ಕೆ ವಿಸ್ತರಿಸಬಹುದಾದ ಕಾರ, ಏಳು ವರ್ಷ ಕನಿಷ್ಠ, ಹತ್ತು ವರ್ಷ ಯಾವಾಗ ಯಾವುದೇ ಮಕ್ಕಳನ್ನ ಉದ್ಯೋಗಕ್ಕಾಗಿ ಹದಿನಾಲ್ಕು ವರ್ಷದ ಒಳಪಟ್ಟಂತಹ ಮಕ್ಕಳು. ಇಲ್ಲಿ ಮಕ್ಕಳು ಅಂದ್ರೆ ಡೆಫಿನೇಷನ್ ಮತ್ತೆ ಎಲ್ಲಾ ಚೇಂಜ್ ಆಗ್ತಾ ಬರುತ್ತೆ. ಯಾವ ಚೈಲ್ಡ್ ಲೇಬರ್ ಅಂದ್ರೆ ಯಾರು, in case of People Representative Act ಅಲ್ಲಿ ಚೈಲ್ಡ್ ಅಂದ್ರೆ ಯಾರು, ಮ್ಯಾರೇಜ್ ಆಕ್ಟ್ ಅಲ್ಲಿ ಚೈಲ್ಡ್ ಅಂದ್ರೆ ಯಾರು, ಡೆಫಿನೇಷನ್ ಚೇಂಜ್ ಆಗ್ತಾ ಬರುತ್ತೆ. ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಬಂದಾಗ the word child means below the age of fourteen years, ಹದಿನಾಲ್ಕು ವರ್ಷ ಒಳಪಟ್ಟಂತಹ ಮಕ್ಕಳನ್ನ ನಾವು ಅನಲೈಸ್ ಮಾಡಬೇಕಾಗುತ್ತೆ. And one more thing, section three sixty six A ಏನ್ I P C ಅಲ್ಲಿ ಇತ್ತು, ಈಗ ninety six A ninety six B N S ಅಲ್ಲಿ ಹೇಳ್ತಾರೆ. ನೈಂಟಿ ಸಿಕ್ಸ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಈ ಮಕ್ಕಳನ್ನ ಹದಿನೆಂಟು ವರ್ಷದ ಒಳಪಟ್ಟಂತಹ ಮಕ್ಕಳನ್ನ ಎಸ್ಪೆಷಲಿ ಅವರನ್ನ ಪುಸಲಾಯಿಸಿಕೊಂಡು ಹೋದ್ರೆ, ಎಸ್ಪೆಷಲಿ ಆ ಪುಸಲಾಯಿಸಿಕೊಂಡು ಅವರನ್ನ ವೇಶ್ಯಾವಾಟಿಕೆಗೆ ಸಲುವಾಗಿ ಬಳಸಿಕೊಂಡಂತಹ ಸಂದರ್ಭದಲ್ಲಿ ಅಂತ ಹೇಳಿದಾಗ ಅಲ್ಲಿ ಮಕ್ಕಳು ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಮೊದಲು ಹೆಣ್ಣು ಮಕ್ಕಳ ಆಲ್ರೆಡಿ ಹೇಳ್ದಂಗೆ ಹೆಣ್ಣು ಮಕ್ಕಳು ಅನ್ನೋ ಒಂದು ಪರಿಕಲ್ಪನೆ ಇತ್ತು, ಇರ್ರೆಸ್ಪೆಕ್ಟಿವ್ ಆಫ್ ಅ ಜೆಂಡರ್. ಈಗ ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ ಅಂತ ಹೇಳಿ. ಈಗ ಪ್ರೆಸೆಂಟ್ಲಿ ಹೆಣ್ಣು ಮಗು ಅಂತ ಏನಿದೆಯೋ ಆ ಹೆಣ್ಣು ಮಗುವಿನ ಬದಲು the gender person child ಅಂತ ಹೇಳಿ ಸೇರಿಸಿದ್ದಾರೆ. ಆ ಚೈಲ್ಡ್ ಹೆಣ್ಮಗು ಆಗ್ಬೋದು ಗಂಡು ಮಗು ಆಗ್ಬೋದು ಅಂತ ಹೇಳ್ತೀವಿ. ಸೊ ಹಾಗಾಗಿ ಕಲಂ ತೊಂಬತ್ತೊಂಬತ್ತು ಬಿ ಎನ್ ಎಸ್ ಪ್ರಕಾರ ಚೈಲ್ಡ್ ಅನ್ನೋ ಒಂದು ಪದನ ಸಬ್ಸ್ಟಿಟ್ಯೂಟ್ ಮಾಡಿ ಫಾರ್ ಪರ್ಸನ್, ಅಲ್ಲಿ ಏನಿದೆಯೋ ಆ ಪರ್ಸನ್ ಅನ್ನೋದನ್ನ ಏನ್ ಹೇಳ್ತಾರೋ ಅದು ಹೆಣ್ಣಾಗಿರ್ಬೋದು, ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು ಅಂತ ಹೇಳ್ತಾರೆ. ಈಗ ಪನಿಷ್ಮೆಂಟ್ ರೇಷಿಯೋ, ಈ ಮಕ್ಕಳನ್ನ ವೇಶ್ಯಾವಾಟಿಕೆ ಸಲುವಾಗಿ ಏನಾದ್ರು ಬಳಸ್ಕೊಂಡ್ರೆ ಪನಿಷ್ಮೆಂಟ್ ರೇಷಿಯೋ ಅಂದ್ರೆ not less than a seven year which may extend to fourteen years. ಈಗ ಮಿನಿಮಮ್ ಪನಿಷ್ಮೆಂಟು ಆಯ್ತು, ಮ್ಯಾಕ್ಸಿಮಮ್ ಪನಿಷ್ಮೆಂಟ್. ಇಲ್ಲೇನೋ ಏಳು ವರ್ಷಕ್ಕಿಂತ ಕಡಿಮೆ ಇಲ್ಲದಂತೆ ಹದಿನಾಲ್ಕು ವರ್ಷಕ್ಕೆ ವಿಸ್ತರಿಸಬಹುದಾದ ಕಾರಾವಾಸ. ಯಾಕೆಂದ್ರೆ ಮಕ್ಕಳು right, it is a kind of a violation of right right of a child. ಮಕ್ಕಳು ಗೊತ್ತಿಲ್ಲದೆ ಆ ಮಕ್ಕಳನ್ನ ವೇಶ್ಯಾವಾಟಿಕೆಗೆ ಸಲುವಾಗಿ ಬಳಸ್ಕೊಳ್ತಾ ಇದ್ರೆ it's nothing but it is an unlawful and activities who are involving and again question of that is the development and the personality of a child. ಮಗುವಿನ ಒಂದು ವ್ಯಕ್ತಿತ್ವ, ಮಗುವಿನ ಒಂದು ಬೆಳವಣಿಗೆಗೆ ಧಕ್ಕೆ ಬರುವ ಹಾಗಿದೆ. ಹಾಗಾಗಿ ಇದನ್ನ ಸೀರಿಯಸ್ ಅಫೆನ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ ಇಂಪ್ರಿಸನ್ಮೆಂಟ್ಗೆ ಸಂಬಂಧಪಟ್ಟಂತೆ ಅದೇನ್ ಮಾಡಿದೆ, ಅಪ್ ಟು ಫೋರ್ಟೀನ್ ಇಯರ್ಸ್ ವರೆಗೂ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ಚೇಂಜ್ ಮಾಡಿದೆ. ನೆಕ್ಸ್ಟ್ ಅಫೆನ್ಸ್ ಬರೋದಾದ್ರೆ ಕಲ್ಪಬಲ್ ಹೋಮಿಸೈಡ್, ಮರ್ಡರ್, ಅಪರಾಧಿಕ ನರಹತ್ಯೆ, ಕೊಲೆ ಎರಡು ಬರುತ್ತೆ. Two ninety nine, three hundred. So ಮೊದಲು ಹಳೆಯ ಒಂದು ಕಾನೂನು, ಈಗ section one nought five of B N S ಅನ್ನು ನಾವು ಅನಲೈಸ್ ಮಾಡೋದಾದ್ರೆ ಒನ್ not five ನಲ್ಲಿ ಹೇಳುತ್ತೆ ಆ culpable homicide not amounting to murder. ಯಾವಾಗ ಅಪರಾಧಿಕ ನರಹತ್ಯೆ ಕೊಲೆ ಎಂದೆ ಕೊಲೆ ಎಂದು ಪರಿಗಣಿಸಲಾಗುವುದಿಲ್ಲ. ಇಲ್ಲಿ ಮೇಜರ್ ಒಂದು ಪಾಯಿಂಟ್ ಅನಲೈಸ್ ಮಾಡೋದಾದ್ರೆ, ನಾನು ಅವನನ್ನ ಸಾಯಿಸಲೇಬೇಕೆಂದು ಹೋದಾಗ ಆತ ಸತ್ತರೆ ಅದು ಕೊಲೆ ಆಗತ್ತಾ? ನಾನು ಅವನನ್ನ ಸಾಯಿಸಲೇಬೇಕು ಅಂತ ಹೇಳಿ ಹೋದಾಗ ನನ್ನ ಸಾಯಿಸುವಿಕೆಯಿಂದ ಆತ ಸತ್ತರೆ, ಮರಣ ಹೊಂದಿದರೆ ಅದು ಕೊಲೆನೇ? Are you sure? ಆಕಸ್ಮಿಕವಾಗಿ ನಾನು ಸಾಯಿಸಲೇಬೇಕೆಂದು ಉದ್ದೇಶವನ್ನ ಇಟ್ಟುಕೊಂಡು ಆತನನ್ನ ಸಾಯಿಸಿದರೆ, ಉದ್ದೇಶ
ಅವನೇ ಅವನೇ ಕೊಂದ್ರೆ
ಅವನೇ ಸತ್ರೆ, ಅವನೇ ಸತ್ರೆ, A B, A have an intention to kill, B
But he doesn't kill.
he killed.
He kills.
ಹಾ,
Then it's an offense. If he kills, it's an offense.
Okay, but accidentally, ಆಕಸ್ಮಿಕವಾಗಿ culpable homicide.
Ah.
Culpable homicide not amounting to murder ಅನ್ನು ಪ್ರೂವ್ ಮಾಡಬೇಕಾಗಿದ್ದು ಒಂದೇ intention. Whether an act is an intentional act, whether an act is an accidental act. Dowry death. Dowry death itself is a
Intention. Intention.
dowry death. It's ಅಲ್ಲಿ ಇನ್ನೊಂದು ಪ್ರೂವ್ ಮಾಡಬೇಕು. ಎವಿಡೆನ್ಸ್ ಆಕ್ಟ್ ಪ್ರಕಾರ ನಾವೀಗ ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿ ಹೇಳ್ತೀವಿ, ಡೆತ್ ಆಗಿದೆ ಸ್ವಾಮಿ, ಅದು ಡೌರಿ ಡೆತ್ ಆಗಿದೆ ಸ್ವಾಮಿ ಅಂತ ಹೇಳೋದಾದ್ರೆ ಕೋರ್ಟ್ ಅಲ್ಲಿ ಡೌರಿ ಅನ್ನೋ ಒಂದು ಎವಿಡೆನ್ಸ್ ಅನ್ನ ನಾವು ಪ್ರೊಡ್ಯೂಸ್ ಮಾಡಬೇಕು. ಪ್ರೊಡ್ಯೂಸ್ ಮಾಡಲಿಲ್ಲ ಅಂದ್ರೆ mere death shall not amount to a dowry death, there shall not be presumed by the court it is a dowry death unless otherwise the death has to be caused by the harassment of a dowry.
ವರದಕ್ಷಿಣೆಯ ಬಗ್ಗೆನೇ ಕಿರುಕುಳ ಆಗಿ ಸಾ ಮರಣ ಹೊಂದಿರಬೇಕು ಅಂತ ಆಗ ನಾವೇನ್ ಕೊಡ್ಬೇಕು? We have to produce a documents or an evidence for extraction of a dowry by the atas ಯಾರು ಯಾರು ಇರ್ತಾರೋ an husband or the relative of an husband ಅಂತ ಹೇಳಿ ನಾವು ಅದನ್ನ ಸಾಬೀತು ಮಾಡ್ಬೇಕಾಗುತ್ತೆ. ಸೊ ಇಲ್ಲಿ ಏನ್ ಹೇಳ್ತಾರೆ, ಸೊ ಎಗೈನ್ the provision ನಾವು ಅನಲೈಸ್ ಮಾಡಿದಾಗ ಮೊದಲು ಈ ಒಂದು ಅಫೆನ್ಸಿಗೆ ರಿಲೇಟೆಡ್ ನಾವು ನೋಡಿದಾಗ ಯಾವುದೇ ಒಂದು it may causing a death, culpable homicide not amounting to murder, ಅದು ಕಾಸಿಂಗ್ ಅ ಡೆತ್ ಆಗಿರ್ಬೋದು ಅಥವಾ ಬಾಡಿಲಿ ಇಂಜುರಿ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಅವನಿಗೆ ಒಂದು ಪನಿಷ್ಮೆಂಟ್ ರೇಷಿಯೋ ಏನಾಗುತ್ತೆ ಅಂತಂದ್ರೆ which may extend to ten years ಬಗ್ಗೆ ಹೇಳುತ್ತೆ. ಈಗ ಈಗ ಒಂದು ಪನಿಷ್ಮೆಂಟ್ ನೋಡಿದಾಗ ಇಂತಹ ಅಫೆನ್ಸ್ಗೆ ಡೆತ್ ಸೆಂಟೆನ್ಸ್ ವರೆಗೂ ಕೂಡ ಏನ್ ಮಾಡ್ಬೋದು, ಕೊಡಬಹುದು. ಮೊದಲು ಏನ್ ಪನಿಷ್ಮೆಂಟ್ ರೇಷಿಯೋ ಇದೆ, ಈಗ ಪನಿಷ್ಮೆಂಟ್ ರೇಷಿಯೋ ಏನ್ ಮಾಡಿದ್ದಾರೆ, ರಿಗರಸ್ ಇಂಪ್ರಿಸನ್ಮೆಂಟ್ ಅನ್ನ ಅನಲೈಸ್ ಮಾಡಿದ್ದಾರೆ. ಈಗ ಇನ್ನೊಂದು ಹೊಸದಾದಂತಹ offence section one twelve of B N S ಪ್ರಕಾರ the petty organised crime. ಇದು ಸಣ್ಣನ ಸಣ್ಣನ ಕ್ಷುಲ್ಲಕ? No no, it is a serious offence. ಅಲ್ಲಿ ಪದ ಬಳಸಿರೋದು ಪೆಟ್ಟಿ ಆರ್ಗನೈಸ್ಡ್ ಕ್ರೈಮ್ ಅಂತ ಹೇಳ್ತೀವಿ. ಅಲ್ಲಿ ಪೆಟ್ಟಿ ಆರ್ಗನೈಸ್ಡ್ ಕ್ರೈಮ್ ಅಂತ ಹೇಳಿದ್ರೆ ಗುಂಪು ಗುಂಪಾಗಿ ಗ್ಯಾಂಗ್ ಗ್ಯಾಂಗ್ ವೈಸ್ ಅಲ್ಲಿ ನಾವು ಮಾಡ್ಕೊಳ್ತೀವಿ. ನೂರ ಹನ್ನೆರಡು ಬಿ ಎನ್ ಎಸ್ ಪ್ರಕಾರ ಗ್ಯಾಂಗ್ ವೈಸ್ ಅಲ್ಲಿ ಮಾಡ್ಕೊಂಡು ಆ ಗ್ಯಾಂಗ್ ವೈಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಥೆಫ್ಟ್ ಆಗಿರ್ಬೋದು, ಸ್ನ್ಯಾಚಿಂಗ್ ಆಗಿರ್ಬೋದು, ಚೀಟಿಂಗ್ ಆಗಿರ್ಬೋದು, ಅನ್ಆಥರೈಸ್ ಸೆಲ್ಲಿಂಗ್ ಟಿಕೆಟ್ಸ್ ಆಗಿರ್ಬೋದು, ಗ್ಯಾಂಬ್ಲಿಂಗ್ ಆಕ್ಟಿವಿಟೀಸ್ ಆಗಿರ್ಬೋದು. ಪಬ್ಲಿಕ್ ಎಕ್ಸಾಮಿನೇಷನ್ ಆಗ್ತಾ ಇದೆ, ಪಬ್ಲಿಕ್ ಎಕ್ಸಾಮಿನೇಷನ್ ಅಲ್ಲಿ ಅನ್ಆಥರೈಸ್ಡ್ ಆಗಿ ಕ್ವಶನ್ ಪೇಪರ್ಸ್ ಅದು ಏನ್ ಮಾಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಇದೆಲ್ಲ ಒಂದು ಹೊಸ ಅಫೆನ್ಸಿನ ಕ್ಯಾಟಗರಿ ಬರುತ್ತೆ, the petty organise crime ಅಂತ ಹೇಳ್ತೀವಿ. ಈ ಪೆಟ್ಟಿ ಆರ್ಗನೈಸ್ ಕ್ರೈಮ್ ಅಲ್ಲಿ ನಾವು ಯಾವ್ದು ಯಾವ್ದು ಅಂದ್ರೆ ಥೆಫ್ಟ್ ಅನ್ನ ಇನ್ಕ್ಲೂಡ್ ಇನ್ಕ್ಲೂಡ್ ಮಾಡ್ತಾರೆ. ಯಾವ ಥೆಫ್ಟ್ ಅಂದ್ರೆ ಟ್ರಿಕಿ ಥೆಫ್ಟ್ ಆಗಿರ್ಬೋದು, ಥೆಫ್ಟ್ ಫ್ರಮ್ the vehicle ಆಗಿರ್ಬೋದು, ಡ್ವೆಲ್ಲಿಂಗ್ ಹೌಸಸ್ ಆಗಿರ್ಬೋದು, ಬಿಸ್ನೆಸ್ ಪ್ರಿಮಿಸಸ್ ಆಗಿರ್ಬೋದು, ಕಾರ್ಗೋ ಥೆಫ್ಟ್ ಆಗಿರ್ಬೋದು, ಪಿಕ್ ಪಾಕೆಟಿಂಗ್ ಆಗಿರ್ಬೋದು. ಸೊ ಇಷ್ಟೆಲ್ಲಾ ಥೆಫ್ಟ್ ಅನ್ನು ಕೂಡ ಈ ಪೆಟ್ಟಿ ಆರ್ಗನೈಸ್ ಕ್ರೈಮ್ ಅಲ್ಲಿ ಸರಿ. ನಾವು ಒಂದು ಕನ್ಫ್ಯೂಷನ್ ಪಬ್ಲಿಕ್ ಜನರಲ್ ಪಬ್ಲಿಕ್ ಅಲ್ಲಿ ಇದು ಕ್ಷುಲ್ಲಕನ ಕ್ಷುಲ್ಲಕ? No, it is a rigorous offences. ಅದ್ ನಾವು ಅನಲೈಸ್ ಮಾಡೋದಾದ್ರೆ ಇದು ಕೂಡ, ಯಾಕೆಂದ್ರೆ ಇದು ಗ್ಯಾಂಗಿನ ಮೂಲಕವಾಗಿ ಗುಂಪಿನ ಮೂಲಕ, ಯಾರೋ ಒಬ್ಬ ಮಾಡ್ತಾ ಇಲ್ಲ ಇಲ್ಲಿ. ಸೊ ಇಲ್ಲಿ ಒಂದು ಗುಂಪು ಮಾಡ್ತಾ ಇದೆ ಅನ್ನೋದಾದ್ರೆ ಅಲ್ಲಿ ಏನಾಗುತ್ತೆ, ಇದು ಕೂಡ ಒಂದು ಘೋರ ಅಪರಾಧ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಹೊಸದಾದಂತಹ ಬಿ ಎನ್ ಎಸ್ ನ ನೂರ ಹನ್ನೆರಡನೇ ಸೆಕ್ಷನ್ ಅಲ್ಲಿ ನಾವು ನೋಡ್ತೀವಿ ಅಂತ ಹೇಳ್ತೀವಿ. Next will come to the point of, ನಾ ಆಲ್ರೆಡಿ ಹೇಳ್ದಂಗೆ ಥೆಫ್ಟ್ ಅನ್ನೋದು ಏನ್ ಪದ ಇದೆಯೋ ಅದನ್ನ ವೈಡರ್ ಮಾಡಿದ್ದಾರೆ. ಇಲ್ಲಿ ಈ ಬಿ ಎನ್ ಎಸ್ ನ ಒಂದು ಪನಿಷ್ಮೆಂಟ್ ಅನ್ನ ನೋಡಿದಾಗ ಇದು ಡಿಟರೆಂಟ್ ರಿಫಾರ್ಮೇಟಿವ್ ಅಂತ ಎರಡು ಬರುತ್ತೆ. ಒಂದು ಕಡೆ ಡಿಟರೆಂಟ್, ಯಾಕೆಂದ್ರೆ ಸಮಾಜದಲ್ಲಿ ಜನರು ಎದುರ್ಕೊಳ್ಳಿಲ್ಲ ಅಂದ್ರೆ ಶಿಕ್ಷೆಗೆ, ಈ ತರ ಅಪರಾಧ ಏನು ಶಿಕ್ಷೆ ಇದೆ ಎದುರ್ಕೊಳ್ಳಿಲ್ಲ, ಅಪರಾಧ ಸಂಖ್ಯೆ ಕಡಿಮೆ ಆಗಲ್ಲ. ಇನ್ನೊಂದ್ ಕಡೆ ಹಾಗೆ ಎದುರಿಸ್ತಾ ಇದ್ರೆ ಸಮಾಜ ಏನಾಗುತ್ತೆ, ಪೊಲೀಸ್ ಸ್ಟೇಟ್ ಆಗ್ಬಿಡುತ್ತೆ, ವೆಲ್ಫೇರ್ ಸ್ಟೇಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಬಿ ಎನ್ ಎಸ್ ನ ಒಂದು ನೋಡಿದಾಗ along with the deterrent it has to create a reformative approach. ಸುಧಾರಣೆನೂ ಆಗ್ಬೇಕು, ಸಮಾಜದಲ್ಲಿ ಭಯದ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ನೋಡ್ತೀವಿ. ನಾ ಆಲ್ರೆಡಿ ಹೇಳ್ದಂಗೆ ಮಿಸ್ಚೀಫ್ ಅಫೆನ್ಸಸ್ ಮೊದಲು ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅನ್ನೋ ಒಂದು ಮೊತ್ತವನ್ನ ಹೇಳ್ತಾರೆ ಎಂಟುನೂರ ಅರವತ್ತರಲ್ಲಿ. ಈಗ ಏನ್ ಮಾಡಿದ್ದಾರೆ, ಈ ಅಫೆನ್ಸಸ್ ಅನ್ನ ತೌಸಂಡ್ ಅಲ್ಲಿ ತಗೊಂಡಿದ್ದಾರೆ. ಮೊದಲು ಏನ್ ಮಾಡ್ತಾರೆ, ಯಾವುದೇ ಒಂದು ಮಿಸ್ಚಿಫ್ ಕೆಡುಕಿನ ಅಪರಾಧಗಳನ್ನ ಮುನ್ನೂರ ಇಪ್ಪತ್ನಾಲ್ಕು ಬಿ ಎನ್ ಎಸ್ ನ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಕೆಡುಕಿನ ಅಪರಾಧಗಳ ಕುರಿತು ಹೇಳಲಾಗುತ್ತೆ. ಆ ಕೆಡುಕಿನ ಅಪರಾಧಗಳಲ್ಲಿ ಡ್ಯಾಮೇಜಸ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ, ಇಪ್ಪತ್ತು ಸಾವಿರಕ್ಕಿಂತ ಒಂದು ಲಕ್ಷ, ಒಂದು ಲಕ್ಷಕ್ಕಿಂತ ಹೆಚ್ಚು ಆದಂತಹ ಸಂದರ್ಭದಲ್ಲಿ ಎಷ್ಟೆಷ್ಟು ಪನಿಷ್ಮೆಂಟ್ ಅಂದ್ರೆ ಒಂದ್ ಕಡೆ ಸಿಕ್ಸ್ ಮಂತ್ಗೆ ಇರುತ್ತೆ, ಇನ್ನೊಂದ್ ಕಡೆ ಟೂ ಇಯರ್ಸ್ ಇರುತ್ತೆ, ಇನ್ನೊಂದ್ ಕಡೆ two years which may extendable to five years. ಮೊದಲೇನಾಗಿತ್ತು, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಂತ ಕಮ್ಮಿ ಒಂದು ಪನಿಷ್ಮೆಂಟ್ ಅನ್ನ ಹೇಳ್ತಾರೆ. ಈಗ ಏನ್ ಮಾಡಿದ್ದಾರೆ, ಈ ಮಿಸ್ಚೀಫ್ ಅಫೆನ್ಸ್ಗೆ ಮೊತ್ತನೂ ಜಾಸ್ತಿ ಮಾಡಿದ್ದಾರೆ. ಪನಿಷ್ಮೆಂಟ್ ಸಿಕ್ಸ್ ಮಂತ್ ಇಂದ ಟೂ ಇಯರ್ಸ್, ಟೂ ಇಯರ್ಸ್ ಇಂದ which may extend to five years ಅಂತ ಮೂರು category of mischievous act ಅನ್ನ ಕಲ ಮುನ್ನೂರ ಇಪ್ಪತ್ನಾಲ್ಕು ಬಿ ಎನ್ ಎಸ್ ಅಲ್ಲಿ ತಿಳಿಸಿದ್ದಾರೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಪ್ರಿಜುಡಿಷಿಯಲ್, ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಅಫೆನ್ಸ್ ಸಾವರ್ನಿಟಿ, ಸರ್ ಕೇಳಿದ್ರು sovereignty integrity of the nation ಅಂತ ನಾವು ಅನಲೈಸ್ ಮಾಡಿದಾಗ ಈ ಸಾವರ್ನಿಟಿ ಇಂಟಿಗ್ರಿಟಿ ಒಂದು ಸೆಕ್ಯೂರಿಟಿ ಆಫ್ ಇಂಡಿಯಾ ಒಂದು ಅಲ್ಲಿ ಹೇಳ್ತಾರೆ ಯಾರ್ಯಾರು ಬರುತ್ತೆ, ಗೌರ್ಮೆಂಟ್ ಅಂತ ಹೇಳಿದ್ರೆ ಯಾವ್ಯಾವ ಅಥಾರಿಟೀಸ್ ಅಂತ ಹೇಳ್ತಾ ಬರ್ತೇವೆ. ಅಲ್ಲಿ ಗೌರ್ಮೆಂಟ್ ಅಥಾರಿಟೀಸ್ ಅಲ್ಲಿ ಸರ್ಕಾರ ಅಂತ ಹೇಳಿದ್ರೆ ನಾವು ಅನಲೈಸ್ ಮಾಡ್ಬೇಕಾಗತ್ತೆ, that is organs of the state ಅಂತ ಹೇಳ್ತೀವಿ. So organs of the state ಬಂದಾಗ legislative body, executive body, judicial body, ಅಲ್ಲಿಯ ಒಂದು ಪವರ್ಸ್ ಮತ್ತೆ ಫಂಕ್ಷನ್ಗೆ ಸಂಬಂಧಪಟ್ಟಂತೆ ಏನಾದ್ರೂ ಥ್ರೆಟ್ ಮಾಡುವಂತಹ ಸಂದರ್ಭದಲ್ಲಿ or which may create any unlawful ಅಸೆಂಬ್ಲಿನ ಹೇಳ್ತೀವಿ, ನಕ್ಸಲಿಸ್ಟ್ ಆಕ್ಟಿವಿಟೀಸ್ ಆಗಿರ್ಬೋದು, ಟೆರರಿಸಮ್ ಆಕ್ಟಿವಿಟೀಸ್ ಆಗಿರ್ಬೋದು. ಸೊ ಎಲ್ಲಾ ಅಫೆನ್ಸ್ ಅನ್ನು ಕೂಡ ಏನ್ ಮಾಡಿದ್ದಾರೆ, it has to be included in that offence affecting to the integrity and sovereignty of nation, that is an India ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಸೇರಿಸಿದ್ದಾರೆ. ಫ್ರಾಡ್ ಎರಡು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಸ್ವತ್ತಿಗೆ ಸಂಬಂಧಿಸಿದ ಅಪರಾಧದಲ್ಲಿ ಹಣಕಾಸಿನ ಅಪರಾಧ ಮತ್ತೆ ಸೈಬರ್ ರಿಲೇಟೆಡ್ ಅಪರಾಧಗಳೇನಿತ್ತು ಅದನ್ನು ಕೂಡ ಇದನ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದಾರೆ. And one more offence against the public. Offence against the public ಅಲ್ಲಿ ಮೊದಲನೇದು ಎನ್ವೈರನ್ಮೆಂಟಲ್ ಪೊಲ್ಯೂಷನ್ ಅನ್ನೋದು ಇರಲಿಲ್ಲ. ಏಕೆಂದ್ರೆ presently we are worried about our the pollution, ಪರಿಸರ ಮಾಲಿನ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪರಿಸರ ಮಾಲಿನ್ಯವೂ ಅಪರಾಧ, ಮಾಲಿನ್ಯಾತ್ಮಕವಾದಂತಹ ಅಪರಾಧವನ್ನು ಕೂಡ ಕನ್ಸಿಡರ್ ಮಾಡಬೇಕು. That is offence affecting to the public ಅಲ್ಲಿ ಹೊಸದಾದ ಅಫೆನ್ಸ್ ಸೇರಿಸಿರೋದು ಪರಿಸರ ಮಾಲಿನ್ಯ ಸೇರ್ಬೇಕು. ಅದ್ರ ಜೊತೆಗೆ ಮೋಸ್ಟ್ ರಿಗರಸ್ ಅಫೆನ್ಸ್ ಆಗಿ ಹ್ಯೂಮನ್ ಟ್ರಾಫಿಕಿಂಗ್, ಮಾನವ ಸಾಕಾಣಿಕೆ ಏನಿದೆಯೋ ಆ ಮಾನವ ಸಾಕಾಣಿಕೆಯನ್ನು ತೆಗೆದುಕೊಳ್ಬೇಕು. ಯಾಕೆಂದ್ರೆ ಇದು ಸಾರ್ವಜನಿಕರ ವಿರುದ್ಧ ಅಪರಾಧ. ಯಾಕೆಂದ್ರೆ ಯಾರೋ ಒಬ್ಬರನ್ನ ಕರ್ಕೊಂಡೋಗಿ ಎಲ್ಲೋ ಸಾಗಿಸ್ತಾರೆ ಅಥವಾ ಇನ್ನೇನೋ ಕಾರ್ಯಕ್ಕೆ ಬಳಸ್ಕೊಳ್ತಾರೆ ಅಂತಂದ್ರೆ ಇದರಿಂದ ಸಾರ್ವಜನಿಕ ನೆಮ್ಮದಿ ಹಾಳಾಗತ್ತೆ, ಇದರ ಪರಿಣಾಮವಾಗಿ ಸಾರ್ವಜನಿಕವಾಗಿ ಶಾಂತಿಯುತವಾಗಿ ಜೀವನ ನಡೆಸಲು ಕಷ್ಟ ಆಗುತ್ತೆ ಅಂತ ಹೇಳಿ ಈ ಎರಡೂ ಅಫೆನ್ಸ್ ಅನ್ನ offence affecting to the public ಅನ್ನೋ ಒಂದು ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾನು ಆಲ್ರೆಡಿ ಮೂರು offence, abetment, conspiracy and attempt, ಈ ಮೂರನ್ನು ಕೋಡಿಫೈಡ್ ಮಾಡಿ ಒಂದು ಚಾಪ್ಟರ್ನ ಮಾಡಿದ್ದಾರೆ.
ಏನ್ ಚಾಪ್ಟರ್ ಅಂದ್ರೆ ಏನ್ ಡಿಫ್ರೆನ್ಸ್ ಅನ್ನೋದಾದ್ರೆ, ಅಬೆಟ್ಮೆಂಟ್ ಅಂದ್ರೆ ಅವನು ಅಫೆನ್ಸ್ ಮಾಡಲ್ಲ, ಇನ್ನೊಬ್ಬನ್ ಹೇಳ್ತಾನೆ ನೀನು ಅಫೆನ್ಸ್ ಮಾಡು ಅಂತ ಹೇಳಿ. ಬಟ್ ಇಂಟೆನ್ಷನ್ ಇರೋದು ಇವನು, ಕಮಿಷನ್ ಮಾಡೋದು ಅವನು. ಸೊ ಇಲ್ಲಿ ಗ್ರಾವಿಟಿ ಆಫ್ ಅನ್ ಅಫೆನ್ಸ್ ಅನ್ನ ನೋಡಿದಾಗ, possible parties to the crime ನೋಡಿದಾಗ, ಯಾರು ಅಬೆಟ್ ಮಾಡ್ತಾರೋ ಅವ್ನು ಫಸ್ಟ್ ಪಾರ್ಟಿ ಆಗ್ತಾನೆ. ಯಾಕೆ ಫಸ್ಟ್ ಪಾರ್ಟಿ ಆಗ್ತಾನೆ? ಅವ್ನು ಅಫೆನ್ಸ್ ಮಾಡಲ್ಲ, ಕೊಲೆ ಮಾಡು ಅಂತ ಹೇಳ್ಕೊಳ್ತಾನೆ, ಕೊಲೆ ಮಾಡು, ಅವನ್ನ ಕೊಲೆ ಮಾಡ್ಬೇಕು, ದುಡ್ಡು ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಬಟ್ ಅವನು ಹೋಗಿ ಕೊಲೆ ಮಾಡ್ತಾನೆ. ಕೊಲೆ ಮಾಡಿದಾಗ ಕೊಲೆ ಮಾಡಿದ ವ್ಯಕ್ತಿಗೂ ಆ ಕೊಲೆಗೂ, ಕೊಲೆಯಾದ ವ್ಯಕ್ತಿಗೂ ಅದಕ್ಕೂ ಸಂಬಂಧ. ಯಾಕಪ್ಪ ನೀ ಕೊಲೆ ಮಾಡಿದೆ ಅಂತ ಕೇಳ್ತಾರೆ. ಯಾಕಪ್ಪ ಕೊಲೆ ಮಾಡಿದೆ? ಇಲ್ಲ ಸ್ವಾಮಿ, ನಂಗೂ ಅವನಿಗೂ ಯಾವ ಸಂಬಂಧ ಇರಲಿಲ್ಲ, ಆದ್ರೆ ನಂಗೆ ದುಡ್ಡು ಕೊಡ್ತಾರೆ ಅಂದ್ರೆ ನಾನು ಕೊಲೆ ಮಾಡಿದೆ ಅಂತ ಹೇಳಿದ್ರೆ, ನಿನ್ಗೆ ಯಾರು ದುಡ್ಡು ಕೊಡ್ತಾರೆ ಅಂದ್ರು ಅಂತ ಹೇಳಿದಾಗ, ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ನನಗೆ ದುಡ್ಡು ಕೊಡ್ತಾನೆ ಅಂತ ಹೇಳಿದಾಗ ಇಲ್ಲಿ ಪ್ರಶ್ನೆ ಆಗುತ್ತೆ ಕೋರ್ಟಲ್ಲಿ, ಏನು who is an abettor for the crime, ಇದಕ್ಕೆ ಯಾರು ದುಷ್ಪ್ರೇರಣೆಯನ್ನ ನೀಡ್ತಾರೆ, ದುಷ್ಪ್ರೇರಕ ಯಾರು ಅಂತ ಹೇಳಿ ಅನಲೈಸ್ ಮಾಡಿದಾಗ ಎರಡು ಕಾಂಪೊನೆಂಟ್ ಬರುತ್ತೆ. ಇಲ್ಲಿ ಅಪರಾಧ ಆಗಿದೆ, ಅಪರಾಧ ಮಾಡಿದವನೇ ಬೇರೆ, ಅಪರಾಧ ಮಾಡು ಅನ್ನೋನೇ ಬೇರೆ ಅಂದಾಗ ಫಸ್ಟ್ ಅಬೇಟರ್ನ ತಗೊಂಡ್ ಬಂದು ಕೂರ್ಸಿ, ಅವ್ನು ಹೇಳಿದ್ದಕ್ಕೆ ತಾನೇ ಇವನು ಅಪರಾಧ ಮಾಡಿದ್ದು, accused number one, accused number two ಅಂತ ಹೇಳಿ. ಹಾಗಾದ್ರೆ ಅಪರಾಧ ಮಾಡೋದನ್ನ ಬಿಟ್ಬಿಡೋದಲ್ಲ, ಮೆನ್ಸ್ರಿಯಾ ಇಲ್ಲ ಅಂತ ಬಿಟ್ಬಿಡೋದಲ್ಲ, ಕೊಲೆ ಮಾಡೋದು ತಪ್ಪು ಅಂತಾನು ಮಾಡಿದಾನೆ ಅಂತಂದ್ರೆ you have an intention ಅಂತಾನೆ ಪ್ರೂವ್ ಆಗುತ್ತೆ. ಆದ್ರೆ ಅಕ್ಯೂಸ್ ನಂಬರ್ ಒನ್ ಅಂತ ತಗೊಂಡಾಗ possible parties to the crime ಬಂದಾಗ abettor shall become first, ದುಷ್ಪ್ರೇರಕ ಮೊದಲಾಗ್ತಾನೆ, ಆಮೇಲೆ ಅಪರಾಧ ಮಾಡಿದವನಾಗ್ತಾನೆ. ಯಾವ ಕಾರಣಕ್ಕೆ ಅಪರಾಧ ಮಾಡಿದ್ರು ಅಂತ ತನಿಖೆ ಮಾಡಿದಾಗ ಅವರಿಬ್ಬರು ಕೂಡ ಜಾಯಿಂಟ್ಲಿ ಲೈಬಲ್, ಜಂಟಿಯಾಗಿ ಕೂಡ ಅಪರಾಧಕ್ಕೆ ಲೈಬಲ್ ಮಾಡ್ತಾರೆ. ಈಗ ಎಲ್ಲೋ ಒಂದ್ ಕಡೆ ಅಪರಾಧ ಆಗ್ತಾ ಇದೆ, ಬಾಡಿನ ಡೆಡ್ ಬಾಡಿನ ಏನ್ ಮಾಡ್ತಾರೆ, ಕಾರಲ್ಲಿ ಸಾಗಿಸ್ತಾ ಇರ್ತಾರೆ. ಡ್ರೈವರ್ ಗೊತ್ತಿರುತ್ತೆ ಅದು ಡೆಡ್ ಬಾಡಿ, ನನ್ ಕಾರಲ್ಲಿ ಸಾಗಿಸ್ಬಾರ್ದು, ಹಂಗೂ ಸಾಗಿಸ್ಬಿಡ್ತಾನೆ. ಈಗ ಆ ಡ್ರೈವರ್ ಲೈಬಲ್ ಆಗ್ತಾನ ಕೊಲೆಗೆ?
ಖಂಡಿತ ಖಂಡಿತ.
ನಾಲೆಜ್ ಇದೆಯಲ್ಲ, there is a knowledge.
ಅವ್ನು ಕೊಲೆ ಮಾಡಿಲ್ಲ, ಆದ್ರೂ ಕೂಡ ಅವನು ಏನ್ ಮಾಡ್ದ?
ಅಬೆಟ್ಮೆಂಟ್.
Is a party to the crime. ಯಾಕೆ ಅಂತಂದ್ರೆ ಅದರಲ್ಲಿ possible parties to the crime ಅಲ್ಲಿ accessory before fact, accessory after fact ಅಂತ ಹೇಳ್ತೀವಿ. ಅಪರಾಧ ಪೂರ್ವದಲ್ಲಿ ಯಾರು ಸಹಾಯ ಮಾಡ್ತಾರೆ, ಅಪರಾಧದ ನಂತರದಲ್ಲಿ ಯಾರು, ಇವ್ ನಂತರದಲ್ಲಿ ಸಹಾಯ ಮಾಡ್ದ ಗೊತ್ತಿದೆ ಬಾಡಿ, ಆದ್ರೆ ಇವ್ರು ಹೇಳ್ತಾರೆ ದುಡ್ಡು ಆಸೆಗೆ, ಇಲ್ಲಾಂದ್ರೆ ಅವ್ನು ಹೇಳ್ತಾನೆ ನಾನು ಕೊಲೆ ಬೆದರಿಕೆ ಮಾಡ್ತೀನಿ ಅಂದ್ರು, ಹಾಗಾಗಿ ನಾನು ಏನ್ ಮಾಡಿದೆ, ಕೊಲೆ ಭಯ ಭಯಕ್ಕೆ ನಾನು ಸಾಗಿಸೋ ಸಂದರ್ಭ ಬಂತು. ಈಗ ಅವ್ನ್ ಪಾರ್ಟಿ ಆಗ್ತಾನ?
That depends on the court.
Whether it can be considered a party, ಅವ್ನು ಹೇಳ್ತಾನೆ ಇಲ್ಲ ಸ್ವಾಮಿ, ನಾನು ಏನಾರ ಸಾಗಿಸ್ಲಿಲ್ಲ ಅಂದಿದ್ರೆ ನನ್ನನ್ನು ಸಾಯಿಸ್ಬಿಡ್ತಿದ್ರು, ಅಟ್ಲೀಸ್ಟ್ ನನ್ನ ಜೀವನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಏನ್ ಮಾಡಿದೆ, ಬಾಡಿನ ಸಾಗಿಸ್ಬೇಕಾದ ಸಂದರ್ಭ ಬಂತು ಸ್ವಾಮಿ ಅಂತ ಹೇಳಿ ಅವ್ನು ಹೇಳ್ತಾನೆ. ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳನ್ನ ಕೊಡ್ತಾನೆ.
ಆಗ್ಲೂ ಪಾರ್ಟಿ ಆಗ್ತದೆ.
ಅವನು ಎ ಟೂ ಆಗ್ತಾನಷ್ಟೇ.
ಪಾರ್ಟಿ ಪಾರ್ಟಿ ಆಗ್ತದೆ.
ಅಲ್ಲ, ನೀವು analyse ಮಾಡಬೇಕು whether is connected to the crime after the
Accused he is he should have gone to police instead of killing him.
You can't.
ಅಲ್ಲ ಹೇಳ್ತಾರೆ ಹೇಳ್ತಾರೆ ನೀನು ಹೇಳಿದ್ರೆ ಬಾಯಿ ಬಿಟ್ರೆ ನಾನು ನಿನ್ಗೆಲ್ಲ ರೀತಿ ಥ್ರೆಟನ್ ಮಾಡ್ತೀನಿ, ನಿನ್ನನ್ನು ಸಾಯಿಸ್ಬಿಡ್ತೀನಿ. ಅವನ ಜೀವದ ಪ್ರೊಟೆಕ್ಷನ್ಗಾಗಿ ಅವನ ಬಾಡಿಯನ್ನ ಸಾಗಿಸಿದ್ರೆ ಆಗೇನಾಗುತ್ತೆ, the intention and act. ಆಗೇನ್ ಮಾಡ್ಬೇಕಾಗುತ್ತೆ, ಪ್ರಾಪರ್ ಎವಿಡೆನ್ಸ್ ಅನ್ನ ಆತ ಕೊಡ್ಬೇಕು. ಆಗೇನು what kind of ಇಲ್ಲಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ನಾವೀಗೇನು ಸಾಕ್ಷಿ ಅಧಿನಿಯಮ ಅಂತ ಹೇಳ್ತೀವೋ, ಕ್ಯಾರೆಕ್ಟರ್ ಆಫ್ ಅ ಪರ್ಸನ್, ವ್ಯಕ್ತಿಯ ಕ್ಯಾರೆಕ್ಟರ್ ನಡವಳಿಕೆ ಸುಸಂಬದ್ಧ ಆಗುತ್ತಾ ಅಂತ ಹೇಳೋದಾದ್ರೆ ಕ್ರಿಮಿನಲ್ ಕೇಸಲ್ಲಿ ಎಸ್ಪೆಷಲಿ the character ಅಂತ ಹೇಳಿ ಬಂದಾಗ ಆತನ ಗುಡ್ ಕ್ಯಾರೆಕ್ಟರ್, ಅನೇಕ ವರ್ಷದಿಂದ ಕಷ್ಟಪಟ್ಟು ಡ್ರೈವಿಂಗ್ ಕೆಲಸ ಮಾಡ್ತಿದ್ದ, ಇಡೀ ಡ್ರೈವಿಂಗ್ ಕೆಲಸವನ್ನ ಮಾಡ್ಕೊಂಡು ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡು ಇಡೀ ಮನೇನ ನಾವು ನೋಡ್ತಿದ್ದ. ಇದುವರೆಗೆ ಅವ್ನು ಯಾವುದೇ ಅಪರಾಧಿಕ ಹಿನ್ನೆಲೆ ಇರ್ಲಿಲ್ಲ, ಮತ್ತೆ ಈ ಕೊಲೆಗೂ ಆ ವ್ಯಕ್ತಿಗೆ ಯಾವುದೇ ಒಂದು ಕನೆಕ್ಷನ್ ಇರ್ಲಿಲ್ಲ ಅನ್ನೋದಾದ್ರೆ ಅವನ ಹಿಂದಿನ ನಡವಳಿಕೆ ನಾವು ಹೇಳ್ತೀವಿ ಅದು ಕೂಡ ಸುಸಂಬದ್ಧ ಆಗುತ್ತೆ, the previous good character. But civil ಕೇಸಲ್ಲಿ ತಗೊಳ್ಬೇಕಾ, ಕ್ಯಾರೆಕ್ಟರ್ ಆಫ್ ಪರ್ಸನ್ ತಗೊಳ್ಬೇಕಾ ಅಂದ್ರೆ ರೂಲ್ ಹೇಳುತ್ತೆ ತಗೋಬೇಡಿ, ಸಿವಿಲ್ ಕೇಸಲ್ಲಿ ಕ್ಯಾರೆಕ್ಟರ್ ತಗೋಬೇಡಿ. ಆದ್ರೆ ಎರಡು ಎಕ್ಸೆಪ್ಷನ್ ಇರುತ್ತೆ. ಏನ್ ಎರಡು ಎಕ್ಸೆಪ್ಷನ್ ಅನ್ನೋದಾದ್ರೆ ಕ್ಯಾರೆಕ್ಟರ್ ಬಗ್ಗೆನೇ ಸಿವಿಲ್ ಕೇಸಲ್ಲಿ ಪ್ರಶ್ನೆ ಆಗಲ್ಲ. ಉದಾಹರಣೆಗೆ ಮೇಂಟೆನೆನ್ಸ್ ಕ್ಲೈಮ್ ಮಾಡ್ತಿರ್ತಾಳೆ, ಮೇಂಟೆನೆನ್ಸ್ ಕ್ಲೈಮ್ ಮಾಡುವಂತ ಸಂದರ್ಭದಲ್ಲಿ ಗಂಡನ ಮೇಂಟೆನೆನ್ಸ್ ಕ್ಲೈಮ್ ಮಾಡ್ತಾರೆ, ದೂರ ಇರ್ತಾಳೆ. ಆದ್ರೆ ಅವ್ಳು ಮೇಂಟೆನೆನ್ಸ್ ಮೊತ್ತನ ಏನಕ್ಕೆ ಅಂತಂದ್ರೆ ಆಕೆ ಬಾಯ್ ಫ್ರೆಂಡ್ ಇರ್ತಾಳೆ, ಅವ್ರಿಗೋಸ್ಕರ ಖರ್ಚು ಮಾಡ್ತಿರ್ತಾಳೆ, ಎವಿಡೆನ್ಸ್ ಕೊಡ್ತಾರೆ ಕೋರ್ಟಲ್ಲಿ ಏನಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.